ಜೈ ವಾಸವಿ, ಜೈ ಜೈ ವಾಸವಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ದಿನ ನಾವು ಮಂತ್ರಾಲಯದಲ್ಲಿದ್ದೇವೆ. ಮಂತ್ರಾಲಯದಲ್ಲಿ ನಾವು ರಾಯರ ದರ್ಶನ, ತುಂಬಾ ದರ್ಶನ ಚೆನ್ನಾಗಿ ಆಯಿತು. ದರ್ಶನವನ್ನು ಮಾಡಿಕೊಂಡು ಈಗ ನಾವು ಮಂತ್ರಾಲಯದಲ್ಲಿ ನೋಡಬೇಕಾದಂತಹ ಸ್ಥಳಗಳನ್ನು ನೋಡಲು ಹೋಗ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇವೆ. ಇವಾಗ ರಾಯರ ದರ್ಶನವನ್ನು ಬೃಂದಾವನದ ಎದುರುಗಡೆ ಹನುಮಂತ ದೇವರು ಇದ್ದಾರೆ. ಅದನ್ನು ನೀವು ದರ್ಶನ ಮಾಡಿಕೊಂಡಿದ್ದಾದ್ಮೇಲೆ ನಾವು ನಂತರ ನಾವು ಮಂತ್ರಾಲಯದಿಂದ ಹೊರಟಿದ್ದು ಫಸ್ಟ್ ಮೊದಲು ನೋಡಿದ್ದು ಅಭಯ ಆಂಜನೇಯ ಸ್ವಾಮಿ. ನೋಡಿ, ಇದೇ ಅಭಯ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡ್ಕೊಳ್ಳಿ. ಇದು 32 ಅಡಿ ಎತ್ತರವಿರುವ ಏಕಶಿಲಾ ಆಂಜನೇಯ ಸ್ವಾಮಿ. ಈ ಶಿಲೆಯನ್ನು ಸುಬುಧೇಂದ್ರ ತೀರ್ಥರು ಇದನ್ನು ಉದ್ಘಾಟಿಸಿದರು. ಇದು ನೋಡಲು ತುಂಬಾ ಚೆನ್ನಾಗಿದೆ. ಸುತ್ತಲೂ ಮರ ಗಿಡಗಳು ಎಲ್ಲ ಇದೆ. ಇದನ್ನು ನೋಡಲು ತುಂಬ ಜನನೇ ಬರ್ತಾರೆ. ಇವಾಗ ಇದನ್ನು ನೋಡಿದ್ದಾದಮೇಲೆ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ ಇದು ಮುಂದಕ್ಕೆ ನಾವು ಅಪ್ಪಣ್ಣಾಚಾರ್ಯರ ಮನೆಯನ್ನು ನೋಡಲು ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಬೇಕು ಅಂದರೆ ಬಿಚ್ಚಾಲೆಗೆ ಹೋಗಬೇಕು. ಬಿಚ್ಚಾಲೆಗೆ ಇಲ್ಲಿಂದ 20 ಕಿಲೋಮೀಟರ್ ದೂರ. ಮಂತ್ರಾಲಯದಿಂದ ಅಭಯ ಆಂಜನೇಯ ಸ್ವಾಮಿಗೆ 1 ಕಿಲೋಮೀಟರ್ ದೂರ ಆಗುತ್ತೆ ಅಷ್ಟು. ಈಗ ಅಭಯ ಆಂಜನೇಯ ಸ್ವಾಮಿ ದೇವರ ದರ್ಶನ ಆಗಿದ್ಮೇಲೆ ನಾವು ಬಿಚ್ಚಾಲೆಗೆ ಇವಾಗ ಹೋಗ್ತಾ ಇದ್ದೀವಿ. ಮಂತ್ರಾಲಯದಿಂದ ಬಿಚ್ಚಾಲೆಗೆ 20 ಕಿಲೋಮೀಟರ್ ದೂರ ಆಗುತ್ತೆ. ಅಲ್ಲಿ ಹೋದ್ಮೇಲೆ ಅದರ ದರ್ಶನವನ್ನು ಎಲ್ಲ ಮಾಡಿಕೊಳ್ಳೋಣ. ನಮ್ಮ ಮೊದಲು ಸಿಕ್ಕೋದು ಅಪ್ಪಣ್ಣಾಚಾರ್ಯರ ಮನೆ, ನಂತರ ಬಿಚ್ಚಾಲೆಯನ್ನು ನೋಡೋಣ.
ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಇವರು ವಿಶ್ರಾಂತಿಯನ್ನು ಪಡೆಯುತ್ತಾ ಇದ್ರು. ಈ ಒಳಗಡೆ ಹೋಗಿ ಅವರ ಅಪ್ಪಣ್ಣಾಚಾರ್ಯರ ಮನೆಯನ್ನು ನಾವು ನೋಡೋಣ. ಇಲ್ಲಿ ಪುಸ್ತಕಗಳನ್ನೆಲ್ಲ ಇಟ್ಟು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಸುತ್ತಲೂ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಫೋಟೋಗಳನ್ನು ನಾವು ಕೂಡ ಇಲ್ಲಿ ಕಾಣಬಹುದು. ಅವರು ಹುಟ್ಟಿದ್ದು, ಅವರ ವಿದ್ಯಾಭ್ಯಾಸ, ಅವರಿಗೆ ಮದುವೆಯಾದದ್ದು ಮತ್ತು ಸರಸ್ವತಿ ದೇವಿಯವರನ್ನು ಮದುವೆ ಆಗಿದ್ದು, ಅವರು ಸನ್ಯಾಸ ಸ್ವೀಕಾರ ಮಾಡಿದ್ದು, ನಂತರ ಎಲ್ಲ ಜಾಗಕ್ಕೂ ಹೋಗಿ ಬಂದು ನಂತರ ಬೃಂದಾವನಸ್ಥರಾಗಿದ್ದು, ಸರಸ್ವತಿಯವರಿಗೆ ಅನುಗ್ರಹ ಮಾಡಿದ್ದು ಮತ್ತು ಇದೆಲ್ಲವನ್ನು ನಾವು ಈ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಫೋಟೋಗಳನ್ನು ನೋಡಿ ನಾವು ಎಲ್ಲವನ್ನು ತಿಳ್ಕೋಬಹುದು. ಮತ್ತು ಇವರು ಇಲ್ಲಿ 12 ವರ್ಷಗಳ ಕಾಲ ಇಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ದರು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳ್ತಾರೆ. ಆ ಜಾಗ ಕೂಡ ಇದೇನೆ. ಇವಾಗ ನೋಡೋಣ ಬನ್ನಿ ಆ ಜಾಗನ. ಸಗಣಿ ಹಾಕಿ ಸಾರಿಸಿ ರಂಗೋಲಿ ಇಟ್ಟು ಎಲ್ಲ ಮಾಡಿದ್ದಾರೆ. ಪ್ರತಿದಿನವೂ ಆ ಥರ ಮಾಡ್ತಾರೆ. ಇಲ್ಲಿ ತುಂಬ ಜನಗಳು ಹೂವು ಹಾಕಿ ಹಣವನ್ನು ಹಾಕಿ ಎಲ್ಲವನ್ನು ಅವರ ಆಶೀರ್ವಾದವನ್ನು ಪಡೀತಾರೆ. ಇವಾಗ ನೋಡಿ, ಇಲ್ಲಿ TV ಕೂಡ ಇದೆ. ಅದರ ಸ್ಟೋರಿ ಎಲ್ಲನೂ ನೀವು ಅಲ್ಲಿ ಹೋದಾಗ ಅದರ ಸ್ಟೋರಿ ಎಲ್ಲ ಕೂಡ ಕೇಳ್ಕೋಬಹುದು. ಇವಾಗ ಈ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ನೋಡಿದ್ದಾಯಿತು. ದರ್ಶನ ಮಾಡೋದು ಬಿಚ್ಚಾಲಮ್ಮ ದೇವಿಯ ದರ್ಶನವನ್ನು ಮಾಡೋಣ. ಇವಾಗ ಹೋಗ್ತಾ ಇದ್ದೇವೆ. ಇನ್ನೊಂದು ಇಲ್ಲಿಂದ ಒಂದೆರಡು ಕಿಲೋಮೀಟರ್ ದೂರ ಅಷ್ಟೇ ಈ ಬಿಚ್ಚಾಲೆಗೆ ಹೋಗೋದಕ್ಕೆ ಹತ್ತಿರ ಇದೆ. ದೇವಸ್ಥಾನವು ಮರದ ಕೆಳಗೆ ಬಿಚ್ಚಾಲಮ್ಮ ದೇವಿಯು ಇತ್ತು. ಈಗ ದೇವಸ್ಥಾನವನ್ನು ಆ ಬಿಚ್ಚಾಲಮ್ಮ ದೇವಿಗೆ ಒಂದು ಆಲಯವನ್ನು ಕಟ್ಟಿದ್ದಾರೆ. ಈ ಥರ ಸುತ್ತಲೂ ಈ ತರಹ ದೇವತೆಗಳೆಲ್ಲ ಇದ್ದಾರೆ. ಇದನ್ನೆಲ್ಲ ನೀವು ನೋಡಬಹುದು. ಇವಾಗ ಆ ಬಿಚ್ಚಾಲಮ್ಮ ದೇವಿಯ ಆಲಯ ತುಂಬಾ ಸುಂದರವಾಗಿ ಚೆನ್ನಾಗಿದೆ. ನೀವು ಕೂಡ ಬಿಚ್ಚಾಲಮ್ಮ ದೇವಿಯ ದರ್ಶನವನ್ನು ಮಾಡಿ. ಇವಾಗ ನಾನು ಬಿಚ್ಚಾಲಮ್ಮ ದೇವಿಯ ದರ್ಶನವನ್ನು ಮಾಡಿಸ್ತೇನೆ. ಮುಂದೆ ನೋಡಿ, ಈ ತರಹ ಇದೆ. ಈ ತರಹ ನಾವು ಇಲ್ಲೇ ನೋಡಿ, ಮುಂದಗಡೆ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ಮರದಕ್ಕೆ ಬಿಚ್ಚಾಲಮ್ಮ ದೇವಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನೋಡಿ, ಇದೇ ಆ ಬಿಚ್ಚಾಲಮ್ಮ ದೇವಿಯು. ಇಲ್ಲಿ ಬಿಚ್ಚಾಲಮ್ಮ ದೇವಿ ಗ್ರಾಮ ದೇವತೆ ಆಗಿರೋದ್ರಿಂದ ಇದೇ ಇಲ್ಲಿಗೆ ಬಿಚ್ಚಾಲೆ ಅಂತ ಕರೀತಾರೆ. ಮತ್ತು ಇಲ್ಲಿ ಅಪ್ಪಣ್ಣಾಚಾರ್ಯರ ಶಿಷ್ಯರು ಭಿಕ್ಷೆಯನ್ನು ಬೇಡ್ತಾ ಇದ್ರು. ಅದಕ್ಕೆ ಭಿಕ್ಷೆಯನ್ನು ಬೇಡ್ಕೊಂಡು ತಂದು ಅನ್ನ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಬಿಚ್ಚಾಲೆ ಅನ್ನೋ ಹೆಸರು ಬಂದಿದೆ. ಇವಾಗ ನಾವು.
ನಾವು ಇಲ್ಲಿ ಬಿಚ್ಚಾಲಮ್ಮ ದೇವಿಯನ್ನು ದರ್ಶನ ಮಾಡಿದ್ದಾದಮೇಲೆ ನಾವು ಏಕಶಿಲಾ ಬೃಂದಾವನ ನೋಡೋದಕ್ಕೆ ಹೋಗೋಣ. ಮೆಟ್ಲುಗಳು ಕಾಣಿಸುತ್ತೆ. ಆ ಮೆಟ್ಲಲ್ಲಿ ಇಳಿದು ಹೋದರೆ ನೋಡಿ, ಇಲ್ಲಿಂದ ಮುಂದೆ ಬರಬೇಕು. ಇಲ್ಲಿಂದ ಮುಂದೆ ಬಂದರೆ ಕೆಳಗಡೆ ಒಂದು ಮೆಟ್ಲು ಹೋಗುತ್ತೆ. ಆ ಮೆಟ್ಲು ಇಳಿದು ಹೋದ ಮತ್ತು ತುಂಗಭದ್ರಾ ನದಿ ಹರಿತಾ ಇರೋದನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಇವಾಗ ನಾವು ಕೆಳಗಡೆ ಬಂದಿದ್ದೇವೆ. ನೋಡಿ, ಇದು ಏಕಶಿಲಾ ಬೃಂದಾವನ. ಕಲ್ಲಿನಿಂದ ಇದನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈ ಬಿಚ್ಚಾಲೆಯನ್ನು ನೋಡಿಕೊಂಡು ನಾವು ಇಲ್ಲಿ ತುಂಗಭದ್ರಾ ನದಿ ಕೂಡ ಹರಿತಾ ಇದೆ ನೋಡಿ. ಆಚಾರ್ಯರು ಈ ತುಂಗಭದ್ರಾ ನದಿಯನ್ನು ದಾಟಿ ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿಗಳವರನ್ನು ದರ್ಶನ ಮಾಡಲು ಹೋಗ್ತಾ ಇದ್ರಂತೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು, ನೀನು ಇಷ್ಟು ದೂರ ಬರುವ ಕೆಲಸವಿಲ್ಲ, ನೀನು ನನ್ನನ್ನು ನೋಡಲು ನೀನು ಇಷ್ಟು ದೂರ ಬರೋ ಹಾಗೆ ಇಲ್ಲ, ನನ್ನ ಏಕಶಿಲಾ ಬೃಂದವನ್ನು ಪ್ರತಿಷ್ಠಾಪಿಸು, ನಾನು ಅಲ್ಲಿಯೇ ನೆಲೆಸಿರುತ್ತೇನೆ, ನೀನು ಅಲ್ಲಿಯೇ ಪ್ರತಿದಿನವೂ ಧ್ಯಾನವನ್ನು ಮಾಡಬಹುದು, ಅಲ್ಲಿಂದಲೇ ನೀನು ನೋಡಬಹುದು ಅಂತಂದ್ಬಿಟ್ಟು ಹೇಳ್ತಾರೆ. ತುಂಗಭದ್ರಾ ನದಿ ತುಂಬಾ ಜೋರಾಗಿ ಇವಾಗ ಹರಿತಾ ಇದೆ. ಈ ನದಿಯನ್ನು ದಾಟಿ ಹೋಗ್ತಾ ಇದ್ರು. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ನೀನು ನನ್ನ ಏಕಶಿಲಾ ಬೃಂದಾವನವನ್ನು ಪ್ರತಿಷ್ಠಾಪಿಸು ಅಂತ ಹೇಳ್ತಾರೆ. ಮಂತ್ರಾಲಯದಲ್ಲಿರುವ ಇರುವುದು ಮೂಲ ಬೃಂದಾವನ. ಇನ್ನು ಎಲ್ಲ ಜಾಗದಲ್ಲಿರುವ ಬೃಂದಾವನಗಳು ಮೃತ್ತಿಕೆಯ ಬೃಂದಾವನ ಅಂತಂದ್ಬಿಟ್ಟು. ಇದು ರಾಘವೇಂದ್ರ ಸ್ವಾಮಿಗಳು ಚಟ್ನಿಯನ್ನು ಮಾಡೋದಕ್ಕೆ ಬಳಸುತ್ತಿದ್ದಂತಹ ಒರಳು ಕಲ್ಲು. ಇದರೊಳಗೆ ಅವರು ಚಟ್ನಿಯನ್ನು ಮಾಡಿಕೊಡ್ತಾ ಇದ್ದದ್ದು ಅಪ್ಪಣ್ಣಾಚಾರ್ಯರು ಅವರಿಗೆ, ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲು ಇದು. ಅಂದರೆ ರಾಯರಿಗೆ ಚಟ್ನಿ ಮಾಡಿಕೊಡ್ತಾ ಇದ್ದಿದ್ದಂತಹ ಒರಳು ಕಲ್ಲು. ಮತ್ತು ನಾವು ಇನ್ನು ಮುಂದೆ ಹೋಗೋಣ. ಇವರು ರಾಘವೇಂದ್ರ ಸ್ವಾಮಿಗಳ ಪರಮಶಿಷ್ಯರು ಅಪ್ಪಣ್ಣಾಚಾರ್ಯರು. ಇವರನ್ನು ನೋಡಿ ನೀವು ಧನ್ಯರಾಗಿ. ನಂತರ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ಇದೇ ಪಂಚಮುಖಿ ಆಂಜನೇಯ ಸ್ವಾಮಿ. ನಾನು ಹಿಂದೆ ಮಂತ್ರಾಲಯಕ್ಕೆ ಹೋದಾಗ ಎಲ್ಲ ದೇವಸ್ಥಾನದ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೆ. ಅದಕ್ಕೆ ಇವಾಗ ಯಾವ ವಿವರಣೆಯನ್ನು ಕೊಟ್ಟಿಲ್ಲ. ಇವಾಗ ಈ ಕಲ್ಲುಗಳು ನೋಡಿದ್ರೆ ವಿಮಾನ ಆಕಾರದಲ್ಲಿ ಇದೆ ಮತ್ತು ಇಲ್ಲಿ ಹಾಸಿಗೆ ದಿಂಬು ಕೂಡ ಇರುವ ತರಹ ಕಲ್ಲುಗಳು ಇದೆ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಇಲ್ಲಿ ರಾಯರು ಇಲ್ಲಿಯೂ ಕೂಡ 12 ವರ್ಷಗಳ ಕಾಲ ತಪಸ್ಸು ಮಾಡ್ತಾ ಇದ್ರಂತೆ. ಇವಾಗ ಇದ್ರ ಹಿಂದ್ಗಡೆ ಇಲ್ಲಿಯೂ ರಾಘವೇಂದ್ರ ಸ್ವಾಮಿಗಳವರು 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ. ಮತ್ತು ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಹಿಂದುಗಡೆ ಲಕ್ಷ್ಮೀ ದೇವಸ್ಥಾನವನ್ನು ನಾವು ಹೋಗ್ಬೋದು. ಅದು 1 ಕಿಲೋಮೀಟರ್, ಒಂದು ಅರ್ಧ, ಒಂದು ಫರ್ಲಾಂಗ್ ದೂರ ಇದೆ ಅಷ್ಟೇ, ತುಂಬ ಏನೂ ಇಲ್ಲ. ಒಂದು ಜಸ್ಟ್ 5 ಮಿನಿಟ್ಸ್ ಕೂಡ ಆಗಲ್ಲ, ನಡ್ಕೊಂಡು ಹೋಗ್ಬೋದು. ಹಿಂದ್ಗಡೆ ಲಕ್ಷ್ಮೀ ದೇವಸ್ಥಾನವನ್ನು ನಾವು ನೋಡಬಹುದು. ನಾನು ಅದನ್ನು ಕೂಡ ಹೋಗಿ ತೋರಿಸಿದ್ದೆ. ಅದಕ್ಕೋಸ್ಕರ ಇವಾಗ ನನ್ನ ಕೈಲಿ ಹೋಗೋಕ್ಕೆ ಆಗಿಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ಯಾವ ಅಲ್ಲಿ ದೇವಸ್ಥಾನನೆಲ್ಲ ನಾನು ತೋರಿಸಿಲ್ಲ. ನೀವು ಅಲ್ಲಿ ಹೋಗಿ ಅಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಅದರ ಹಿಂದುಗಡೆ ಲಕ್ಷ್ಮೀ ದೇವಸ್ಥಾನವನ್ನು ಕೂಡ ನೋಡಿಕೊಂಡು ಬರಬಹುದು. ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ದರ್ಶನವನ್ನು ಮಾಡಿ. ಇವಾಗ ಈ ಪಂಚಮುಖಿ ಆಂಜನೇಯ ದರ್ಶನ ಆದ ನಂತರ ನಾವು ಪುನಃ ಮಂತ್ರಾಲಯಕ್ಕೆ ತೆರಳಿದೆವು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಓಂ ಶ್ರೀ ರಾಘವೇಂದ್ರಾಯ ನಮಃ.